ಹಾಯ್ ನನ್ನೆಲ್ಲ ವೀಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸುಮಾರು ಒಂದು ಐವತ್ತು ಇಂಗ್ಲೀಷ್ ಇಡಿಯಮ್ಸನ್ನು, ಅಂದರೆ ಇಂಗ್ಲೀಷ್ ನುಡಿಗಟ್ಟುಗಳನ್ನು ಅವುಗಳ ಕನ್ನಡದ ಅರ್ಥದೊಂದಿಗೆ ನೋಡೋಣ. Let's look at the topic then. A piece of cake ಅಂದರೆ ತುಂಬ ಸುಲಭ ಅಂತ. Solving mathematics problems for me is a piece of cake ಅಂತ. ಆ್ಯಂಡ್ ಬೈಟ್ the bullet ಅಂತ, ಅದರರ್ಥ ಪರಿಸ್ಥಿತಿಯನ್ನು ತಾಳ್ಮೆಯಿಂದ ಅನುಭವಿಸುವುದು ಅಂತ. ಬ್ರೇಕ್ the ice ಅಂದರೆ ಮುಚ್ಚಿದ ಮನಗಳನ್ನು ತೆರೆಯಲು ಪ್ರಯತ್ನಿಸುವಂಥದ್ದು. ಬರ್ನ್ the midnight oil ಅಂದರೆ ತಡರಾತ್ರಿವರೆಗೂ ಕೆಲಸ ಮಾಡುವುದು, ಅದರರ್ಥ ಕಠಿಣ ಪರಿಶ್ರಮವನ್ನು ಮಾಡುವುದು ಅಂತ ಅರ್ಥ. ಕ್ರೈ ಓವರ್ ಸ್ಪ್ಲಿಟ್ ಮಿಲ್ಕ್ ಅಂತ ಅಂದರೆ ಆಗಿದ್ದನ್ನು ಬಗೆಹರಿಸಲು ಪ್ರಯತ್ನಿಸುವುದು ಅಂತ. ಕಟ್ ಟು the chase ಅಂತ, ಅದರರ್ಥ ನೇರ ವಿಷಯಕ್ಕೆ ಬರುವಂಥದ್ದು ಅಂತ. Then hit the nail on the head ಅಂದರೆ ಸರಿಯಾದ ಪಾಯಿಂಟನ್ನು ಒತ್ತಿ ಹೇಳುವುದು ಅಂತ ಅರ್ಥ. ಇನ್ the hot water ತೊಂದರೆಗೀಡಾಗುವುದು ಅಂತ ಅರ್ಥ. Kick the bucket means death ಅಂತ, ಅಂದರೆ ಸಾಯುವುದು ಅಥವಾ. Let the cat out of the bag ಅದರರ್ಥ ರಹಸ್ಯವನ್ನು ಬಿಟ್ಟು ಕೊಡುವುದು ಅಂತ. ಮಿಸ್ the boat ಅದರರ್ಥ ಅವಕಾಶವನ್ನು ಕಳೆದುಕೊಳ್ಳುವುದು ಅಂತ ಅರ್ಥ. Once in a blue moon means ತುಂಬ ಅಪರೂಪಕ್ಕೆ ಸಿಗುವಂಥದ್ದು, ನೋಡುವಂಥದ್ದು, ಮಾಡುವಂಥದ್ದು, like that, once in a blue moon ಅಂತ. Piece of cake as it is very easy ಅಂತ. ರೇನಿಂಗ್ ಕ್ಯಾಟ್ಸ್ ಆ್ಯಂಡ್ ಡಾಗ್ಸ್, ಇವಾಗ ನೋಡ್ತಾ ಇದ್ವಿ ನಮ್ಮ ಈ ಒಂದು ರೇನಿ ಸೀಸನಲ್ಲಿ ನಮ್ಮ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ತುಂಬ ಹೆವಿ ರೇನ್ ಆಗ್ತಾ ಇದೆ, ಭಾಳ ಧಾರಾಕಾರ ಮಳೆ ಆಗ್ತಾ ಇದೆ. It's raining cats and dogs ಅಂತ ಹೇಳ್ತೀವಿ ನಾವು. ಅಂದರೆ ತುಂಬ ಮಳೆಯಾಗುತ್ತೆ, ಮಳೆಯಾಗುತ್ತಿದೆ ಅಂತ ಹೇಳುವಲ್ಲಿಕ್ಕೆ ಇಂಗ್ಲೀಷ್ನಲ್ಲಿ it's raining cats and dogs ಅಂತ. See eye to eye means ಒಪ್ಪಿಗೆಯನ್ನು ಕೊಡುವಂಥದ್ದು ಅಂತ. ಸ್ಪೀಕ್ ಆಫ್ the devil ಅಂದರೆ ಯಾರಾದರೂ ನೆನೆಸಿದಾಗ ಅವರೇ ಎದುರಿಗೆ ಬಂದು ಬರುವುದು ಅಂತ ಅರ್ಥ. ನಾವು ಯಾವುದೋ ವ್ಯಕ್ತಿಯ ಬಗ್ಗೆ ಮಾತಾಡ್ತಾ ಇರ್ತೀವಿ, ಸಡನ್ನಾಗಿ ಅವ್ರ ನಮ್ಮ ಮುಂದೆ ಬಂದಾಗ like it's speak of the devil ಅಂದಂಗೆ.
The ball is in your court ಅಂದರೆ ಹೊಣೆ ಹೊತ್ತಿರುವುದು ನಿನ್ನದು ಅಂತ. ಅಂದರೆ ನೀನೇ ಯಾವುದಕ್ಕೆ ಒಂದು ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತ. The ball in is your court ಅಂದರೆ ನೀನೇನು ಡಿಸಿಷನ್ ತೆಗೆದುಕೊಳ್ತೀಯ ಅದರ ಮೇಲೆ ಮುಂದಿನ ಒಂದು ಆಗುಹೋಗುಗಳು ಆಗ್ತವೆ ಅನ್ನುವಂಥದ್ದು. ಅಂಡರ್ the weather means ಆರೋಗ್ಯ ಕಳೆದುಕೊಳ್ಳುವುದು ಅಂತ ಅರ್ಥ. ಓಕೆ, ಅನಾರೋಗ್ಯಕ್ಕೀಡಾಗುವುದು ಅಂತ ಅರ್ಥ. Barking up the wrong tree ಅರ್ಥ ತಪ್ಪು ವ್ಯಕ್ತಿಯನ್ನು ತಪ್ಪು ಗುರಿ ಹಾಕಿ ನೋಡುವಂಥದ್ದು ಅಂತ. ಓಕೆ, ಬ್ರೇಕ್ ಎ ಲೆಗ್ ಅರ್ಥ ಶುಭಾಶಯಗಳನ್ನು ಹೇಳುವಂಥದ್ದು ಅಂತ. ಬರ್ನ್ ಬ್ರಿಡ್ಜಸ್ ಅದರ ಅರ್ಥ ಸಂಬಂಧಗಳನ್ನು ಕಳೆದುಕೊಳ್ಳೋದು ಅಥವಾ ಲೂಸಿಂಗ್ ರಿಲೇಷನ್ಶಿಪ್ಸ್ ಅಂತ. Couch potato means they are very lazy ಅಂತ. ಮೀನ್ಸ್ ಸೋಮಾರಿಗಳಿರ್ತಾರೆ. ಡೈರೆಕ್ಟಾಗಿ ಅವರಿಗೆ ಸೋಮಾರಿಗಳು ಅಥವಾ ಲೇಸಿ ಅಂತಂದರೆ ಒಂದಿಷ್ಟು ಮನಸ್ಸಿಗೆ ನೋವು ಆಗ್ಬೋದು. ಅದನ್ನು ನಾವು you are couch potatoes ಅಂತ ಹೇಳಿದ್ರೆ ಮೀನ್ಸ್ ನೀವು ಭಾಳ ತುಂಬ ಸೋಮಾರಿಗಳಿದ್ದೀರಿ ಅಂತ ಈ ರೀತಿ ಹೇಳುವಂಥದ್ದು. Cry wolf means making false alarm, ಅದರ್ಥ ತೋಳ ಬಂತು ತೋಳ ಅಂತೇಳಿ ತಪ್ಪಾಗಿ ಇನ್ನೊಬ್ಬರನ್ನು ನಾವು ಹೆದರಿಸುವುದು ಅಂತ ಅರ್ಥ. ಕಟ್ ಕಾರ್ನರ್ಸ್, ಓಕೆ, ಅಂದರೆ ಅಕ್ರಮ ರೀತಿಯಲ್ಲಿ ಮಾಡುವುದು, ಅಕ್ರಮ ರೀತಿಯಲ್ಲಿ ಮಾಡಿ ಸಂಪಾದನೆ ಮಾಡುವುದು, ಲೈಕ್ this cut corners ಅಂತ ಕರೀತಾರೆ. ಹಿಟ್ the sack ಅಂದರೆ ಮಲಗುವುದು ಅಂತ ಅರ್ಥ. ಹೋಲ್ಡ್ your horses means ತಾಳ್ಮೆ ಇರಿಸಿಕೊಳ್ಳುವುದು, ಕಂಟ್ರೋಲ್ ಅವರ್ ಪೇಷನ್ಸ್ ಅಂತ. Okay, hold your horses. It takes two to tango means ಇಬ್ಬರ ಸಹಭಾಗಿತ್ವ ಬೇಕು ಅಂತ ಅರ್ಥ. Jump on the bandwagon ಅದರರ್ಥ ಜನಪ್ರಿಯತೆ ಕಡೆಗೆ ಹೋಗುವುದು ಅಂತ ಅರ್ಥ. Kill two birds with one stone, ನಮ್ಮ ಕನ್ನಡದಲ್ಲಿ ಏನಂತೀವಿ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವುದು. ಅದರ ಅರ್ಥ ಒಂದೇ ಸಲದಲ್ಲಿ ಎರಡು ಕೆಲಸವನ್ನು ಮಾಡುವಂಥದ್ದು ಅಂತ. Let sleeping dogs lie, ಅದರರ್ಥ ಬೇಡದ ವಿಷಯವನ್ನು ಎಚ್ಚರಿಸುವುದು ಬೇಡ ಅಂತ. ನಮಗೆ ಬೇಡವಾದ ವಿಷಯದ ಕುರಿತು ನಾವು ಮಾತನಾಡುವುದು ಬೇಡ ಅಂತ. Let sleeping dogs ಲೈ ಅಂತ. Let the chips fall where they may, ಅದರರ್ಥ ಬೆಳವಣಿಗೆಯನ್ನು ನಿಭಾಯಿಸು ಅಂತ ಅರ್ಥ.
Make a long story short ಅಂದರೆ ನಾವು ತುಂಬ ದೀರ್ಘವಾಗಿ ಏನೋ ಒಂದು ವಿಷಯವನ್ನು ವಿವರಣೆ ಮಾಡೋದಾಗಿರ್ಬೋದು, ಒಂದು ಘಟನೆಯ ಕುರಿತು ಹೇಳೋದಾಗಿರ್ಬೋದು, ಅದನ್ನು ಶಾರ್ಟಾಗಿ ಹೇಳುವಂಥದ್ದು ಅಂತ. ಅದರರ್ಥ ಸಣ್ಣದಾಗಿ ಹೇಳೋದು, ಚಿಕ್ಕದಾಗಿ ಹೇಳುವಂತ ಅರ್ಥ. ನೋ ಪೇನ್ ನೋ ಗೇನ್, ಅದರರ್ಥ ನಾವು ಎಷ್ಟು ದುಡಿತೀವಿ ಅಷ್ಟು ಲಾಭನೇ ಅಂತ ಅರ್ಥ. ಓಕೆ, ಅಂದರೆ ಶ್ರಮ ಪಡದೇ ಇದ್ದರೆ ಏನೂ ಸಿಗೋದಿಲ್ಲ ಅಂತ ಅರ್ಥ, ದುಡಿದಷ್ಟು ಲಾಭ ಅಂತ. ಆನ್ the ball means ಸಮಯವನ್ನು ತಿಳಿದಿರುವುದು ಅಂತ ಅರ್ಥ. ಸರಿಯಾದ ಸಮಯವನ್ನು ತಿಳಿದುಕೊಂಡು ಸಿಚುವೇಶನ್ ತಕ್ಕಂಗೆ ಮಾಡುವುದು ಅಂತ. ಪುಲ್ ಸಮ್ಒನ್ಸ್ ಲೆಗ್, ಅದರರ್ಥ ನಾವು ಮಾತನಾಡ್ತಾ ಇರ್ತೀವಿ, ಇನ್ನೊಬ್ಬರನ್ನು ಕಾಲೆಳೆಯೋದು ಅಂತ ಕರಿತೀವಿ. ಅದರರ್ಥ ನಗುವಾಗಿ ಕೀಳುಗಟ್ಟು ಅಥವಾ ನಗುವನ್ನು ಜನ್ರೇಟ್ ಮಾಡಲಿಕ್ಕೆ ಇನ್ನೊಬ್ಬರಿಗೆ ನಾವೇನು ಮಾಡ್ತೀವಿ, ಕಾಲೆಳೆಯೋದು ಅಂತೀವಲ್ಲ, ಇನ್ನೊಬ್ಬರ ಮೇಲೆ ಅಪಹಾಸ್ಯವನ್ನು ಮಾಡಿ ನಗುವಂಥದ್ದು ಅಂತ ಅರ್ಥ. Sit on the fence, okay, like ತೀರ್ಮಾನ ಮಾಡಲು ತಡ ಮಾಡುವಂತ. Like the match between India and Pakistan will be, we all are sitting at the fence to get the result ಅಂತ. Okay, and speak your mind ಅಂತ ಅಂದರೆ ನಿನ್ನ ಭಾವನೆಗಳನ್ನು ವ್ಯಕ್ತಪಡಿಸುವುದು, ಹೇಳುವುದು ಅಂತ ಅರ್ಥ. Spill the beans means to reveal something ಅಂತ, ಅಂದರೆ ಇಲ್ಲಿ ರಹಸ್ಯವನ್ನು ಬಿಟ್ಟು ಕೊಡೋದು ಅಂತ ಅರ್ಥ. ಟೇಕ್ it easy, ಭಾಳ ನಾವು ಆರಾಮವಾಗಿ ತೆಗೆದುಕೊಳ್ಬೇಕು ಅಂತ ಅರ್ಥ. Take it easy. Okay, then the best of both worlds ಅಂದರೆ ಎರಡೂ ಪ್ರಪಂಚದಲ್ಲಿ ಅತ್ಯುತ್ತಮವಾದದ್ದು ಯಾವುದಿರುತ್ತೆ ಅಲ್ಲ, ಅದನ್ನು ನಾವು ಸ್ವೀಕರಿಸುವುದು ಅಂತ, ಎಂಜಾಯ್ ಮಾಡುವಂಥದ್ದು. Means the benefits of widely differing situation enjoyed at the same time ಅಂತ. Okay, and the whole nine yards, okay, complete is yours ಅಂತ, ಸಂಪೂರ್ಣವಾಗಿ ಅದು ನಿನಗೆ ಸೇರಿದ್ದು. The whole nine yards is yours, you can do whatever you want. Throw in the towel means to give up ಅಂದಂಗೆ, ತ್ಯಜಿಸುವಂತ ಅರ್ಥ. Okay, then under the weather, okay, ಆರೋಗ್ಯ ಕಳೆದುಕೊಂಡು ಅನಾರೋಗ್ಯಕ್ಕೀಡಾಗುವುದು ಅಂತ ಅರ್ಥ. Then when pigs fly means it's a highly impossible to do ಅಂತಂಗೆ, ಅಂದರೆ ಎಂದಿಗೂ ಸಂಭವಿಸದು ಅಂತ. It may not or it will not take place anyway ಅಂತ. Then you can't judge a book better by its cover ಅಂದರೆ ನಾವು ಒಂದು ಹೊರನೋಟದಿಂದ ತೀರ್ಮಾನವನ್ನು ಮಾಡಬಾರ್ದು ಅಂತ. You can't judge a book by its cover.
Then action speak louder than words. ಅರ್ಥ, ಕಾರ್ಯಗಳು ಮಾತುಗಳಿಗಿಂತ ಹೆಚ್ಚು ಶಕ್ತಿವಂತವಾಗಿರ್ತವೆ, ಹೆಚ್ಚು ಮಾತಾಡ್ತವೆ ಅಂತ. ಹೇಗಿರಬೇಕು ಅಂದರೆ ನಮ್ಮ ಕೆಲಸಗಳು ಮಾತಾಡಬೇಕೇ ಹೊರತು ನಾವು ಹೆಚ್ಚು ಮಾತನಾಡಬಾರ್ದು ಅಂತ. ಅಂದರೆ ನಮ್ಮ ಸಾಧನೆ ಹೆಚ್ಚಾಗಿರಬೇಕು, ನಾವು ಸಾಧನೆಯತ್ತ ಗಮನ ಹರಿಸಬೇಕು ಅಂತ ಅರ್ಥ. Okay, then add insult to injury means ಇದು ಗಾಯದ ಮೇಲೆ ಬರೆ ಎಳೆದಂಗೆ ಅಂತ ನಮ್ಮ ಒಂದು ಭಾಷೆಯಲ್ಲಿ ನಾವು ಹೇಳ್ತೀವಿ. ಅಂದರೆ ಗಾಯದ ಮೇಲೆ ಉಪ್ಪು ಸವರುವುದು, ಗಾಯದ ಮೇಲೆ ಬರೆ ಎಳೆಯುವುದು, ಅರ್ಥ ಅಂದರೆ ಕಷ್ಟದ ಮೇಲೆ ಕಷ್ಟ ಬರುವಂಥದ್ದು. ಆ್ಯಡ್ ಇನ್ಸಲ್ಟ್ ಟು ಇಂಜುರಿ ಅಂತ ಒಂದು ಇಡಿಯಮನ್ನು ನಾವು ಯೂಸ್ ಮಾಡ್ಬೋದು. Bite off more than you can chew, ಅದರರ್ಥ ಮಾಡಬಹುದಾದಕ್ಕಿಂತ ಹೆಚ್ಚು ಹೊಣೆ ಹೊತ್ತುಕೊಳ್ಳುವಂಥದ್ದು ಅಂತ. Okay, then caught between a rock and a hard place means ಅತ್ಯಂತ ಕಠಿಣ ಪರಿಸ್ಥಿತಿಗಳ ನಡುವೆ ಸಿಕ್ಕಿ ಹಾಕಿಕೊಳ್ಳುವುದು ಅಂತ ಅರ್ಥ. And costs an arm and a leg, ತುಂಬ ದುಬಾರಿ ಆಗುವುದು ಅಂತ, ಅಂದರೆ ತುಂಬ ಬೆಲೆ ತೆರುವಂಥದ್ದು ಅಂತ ಅರ್ಥ. Okay, costs an arm and a leg ಅಂತ. ವೀಕ್ಷಕರೇ, ಇದಿಷ್ಟು ಒಂದಿಷ್ಟು ಉಪಯುಕ್ತವಾದಂಥ idioms ಮತ್ತು ಅವುಗಳ ಒಂದು ಕನ್ನಡದ ಅರ್ಥದೊಂದಿಗೆ ನಾನು ಈ ವಿಡಿಯೋನಲ್ಲಿ ತಮಗೆ ರೀಚ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Till then, take care, thank you.